ನಮಸ್ಕಾರ, ನಾನಿದ್ದೀನಿ ಇವತ್ತು ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಸಂಗನಹಳ್ಳಿ ಗ್ರಾಮದಲ್ಲಿ. ಈ ಸಂಗನಹಳ್ಳಿ ಗ್ರಾಮದಲ್ಲಿ ರೈತ, ಯುವ ರೈತ ಉಮೇಶ್ ರವರು ತಮ್ಮ ತೋಟದಲ್ಲಿ ಕಾಫಿಯನ್ನ ಬೆಳೆದಿದ್ದಾರೆ. ನಮ್ಮ ತಾಲೂಕಿನ ಮಟ್ಟಿಗೆ ಹೇಳೋದಾದ್ರೆ ಇದೇ ತುಂಬಾ ದೊಡ್ಡ ಗಿಡಗಳು ಅಂತ ಹೇಳ್ಬೋದು. ಅಲ್ಲಲ್ಲಿ ನಾಟಿ ಮಾಡಿದ್ದಾರೆ, ಆದ್ರೆ ಎರಡು ವರ್ಷ ನಂತರ ಈಗಾಗಲೇ ಕಾಯಿ ಬಿಟ್ಟಿರ್ತಕ್ಕಂಥ ತೋಟ ಇದು. ಎಲ್ಲೋ ಮಲೆನಾಡು ಕರಾವಳಿ ಭಾಗದಲ್ಲಿ ಮಾತ್ರ ಕಾಫಿ ಬೆಳೀತಿದ್ರು, ಈಗಲೂ ಬೆಳೀತಿದ್ದಾರೆ. ಆದ್ರೆ ಬಯಲು ಮೆಣಸನ್ನು ಬೆಳೆದು ಯಶಸ್ವಿ, ಏಲಕ್ಕಿ ಎಲ್ಲ ಬೆಳೆದಿದ್ದಾರೆ. ಆದ್ರೆ ಇದೇ ಮೊದಲ ಬಾರಿಗೆ ಕಾಫಿನ ಕೂಡ ಪರಿಚಯ ಮಾಡ್ತಾ ಇದ್ದಾರೆ ಬಯಲು ಸೀಮೆನಲ್ಲಿ. ಬಯಲು ಸೀಮೆಯಲ್ಲೂ ಕೂಡ ಕಾಫಿ ಬೆಳೆದು ಯಶಸ್ವಿಗೊಳಿಸಬಹುದು ಅಂತಕ್ಕಂಥದ್ದು ಯುವ ರೈತರದು ಮನೋಧರ್ಮ ಆಗೈತೆ. ಒಂದು ಪ್ರಯತ್ನ ಕೂಡ ಸಾಗಿದೆ. ಅದು ಯಾವ ರೀತಿ ಬೆಳೆದಿದ್ದಾರೆ ಅವ್ರ ಜೊತೆ ಒಂದು ಸಣ್ಣ ಮಾತುಕತೆ ನಡೆಸೋಣ ಬನ್ನಿ. ರೈತ ಉಮೇಶ್ ರವರು ತಮ್ಮ ತೋಟದಲ್ಲಿ ಈ ಚಂದ್ರಗಿರಿ ತಳಿಯನ್ನ ನಾಟಿ ಮಾಡಿ ಒಂದು ವರ್ಷದ ಗಿಡ ಇದು. ತುಂಬಾ ಆರೈಕೆ ಮಾಡಿದ್ದಾರೆ, ಗೊಬ್ಬರವನ್ನು ಯಥೇಚ್ಛವಾಗಿ ಕೊಟ್ಟಿದ್ದಾರೆ. ಉಮೇಶ್ ಅವರೇ ನಮಸ್ಕಾರ. ಇದು ಎಷ್ಟು ವರ್ಷ ಆಯ್ತು ನಾಟಿ ಮಾಡಿ?
ಒಂದು ವರ್ಷ.
ಒಂದು ವರ್ಷನಾ?
ಒಂದು ವರ್ಷ.
ಎಲ್ಲಿಂದ ತಂದ್ರಿ ಸಸಿನ?
ಸಸಿ ಸಕಲೇಶ್ಪುರ.
ಸಕಲೇಶ್ಪುರ. ಸಸಿ ಹೆಂಗೆ ಒಂದು ರೇಟು?
ಹತ್ತು ರೂಪಾಯಿ ಸರ್. ಒಂದು ಕೆ ಜಿ ಹತ್ತು ರೂಪಾಯಿ ಸಕಲೇಶ್ಪುರ.
ಹಾಂ ಹಾಂ
ಫಾರ್ಮಿಲಿ ನರ್ಸರಿ.
ಹಾಂ. ಇದು ಸಮಗ್ರ ಕೃಷಿನಲ್ಲಿ ಮಧ್ಯ ಮಧ್ಯೆ ಹಾಕಿದ್ದೀರಿ.
ಹಾಂ, ಮತ್ತೆ
ಆ, ಇದು ನಾಟಿ ಮಾಡಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು? ಬಯಲುಸೀಮೆನಲ್ಲಿ ಬೆಳೆಯೋಕೆ ಇದು ಈ- ನಾವೇನಾದ್ರೂ ಬೆಳೆದು ಯಶಸ್ವಿ ಆಗ್ಬೋದು ಅಂತ ನಿಮಗೆ ಕಾನ್ಫಿಡೆನ್ಸ್ ಏನಾದರೂ ಇತ್ತಾ?
ಕಾನ್ಫಿಡೆನ್ಸ್ ಅಂದರೆ ಫಾರ್ಮ್ ಟಿ ವಿ ಸ್ವಲ್ಪ ಫಾಲೋ ಮಾಡಿವು.
ಹ್ಞೂ
ಫಾರ್ಮ್ ಟಿ ವಿ ವೆಂಕಟರಮಣ ಹೆಗಡೆ ಅವರು ಮಿಶ್ರ ಬೆಳೆಯಾಗಿ ಕಾಫಿ, ಕಾಳುಮೆಣಸು ಎಲ್ಲ ಬೆಳಿಬೋದು ಅಂತ ಹೇಳಿದ್ರು. ಅದರಿಂದ ಒಂದು ಪ್ರಯೋಗವಾಗಿ ಮಾಡಿದ್ವಿ, ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಗಿಡ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಗೊಬ್ಬರ ಏನೇನು ಕೊಟ್ಟಿದ್ದೀರಿ?
ಗೊಬ್ಬರ ಎನ್ ಪಿ ಕೆನೂ ಕೊಟ್ಟಿದ್ವಿ ಮತ್ತು ಕುರಿ ಗೊಬ್ಬರ ಕೊಟ್ಟಿದ್ವಿ.
ಹಾಂ.
ಎರಡೂ ಯೂಸ್ ಮಾಡ್ತೀವಿ. ಸಾವಯವ ಮತ್ತು ರಾಸಾಯನಿಕ ಸ್ವಲ್ಪ ಎಷ್ಟು ಬೇಕು ಅಷ್ಟು ಮಾತ್ರ ಬಳಸ್ತಾ ಇದ್ವಿ.
ರಾಸಾಯನಿಕ ಗೊಬ್ಬರ ಎನ್ ಪಿ ಕೆ ಮಾತ್ರನಾ?
ಎನ್ ಪಿ ಕೆ ಮಾತ್ರ.
ಡಿ ಎ ಪಿ ಆ ಥರದ್ದು?
D A P, S S P, M O P, urea ಮೂರು ನೂರ ಇಪ್ಪತ್ತೈದು ಯೂರಿಯಾ ಎರಡು ಸಮ ಪ್ರಮಾಣ.
ಹಾಂ ಹಾಂ ಯೂರಿಯಾ ಕೊಡ್ಬೋದಾ? ಹಾಂ, ಯೂರಿಯಾ ಕೊಟ್ಟರೆ ಕಾಯಿಲೆಗಳು ಬರುತ್ತೆ, ರೋಗಗಳು ವೃ- ವೃದ್ಧಿ ಆಗ್ತವೆ ಅಂತ ಹೇಳ್ತಾರಲ್ಲ.
ಅದೇ ವೆಂಕಟರಮಣ ಹೆಗಡೆ ಅವರ ಮಾರ್ಗದರ್ಶನದಲ್ಲೇ ಹೋಗ್ತಾ ಇದ್ವಿ.
ಹಾಂ, ಅವ್ರ ಸಲಹೆ ತಗೋತಾ ಇದ್ರಿ?
ಸರ್ ಸರ್ ಸಲಹೆ ಮೇರೆಗೆ ಹೋಗ್ತಾ ಇದ್ವಿ.
ಹಾಂ, ಈಗ ಒಂದು ವರ್ಷ ಆಯ್ತಾ?
ಒಂದು ವರ್ಷ ಗಿಡ ಇದೆ.
ಈ ವರ್ಷ ಏನಾದರೂ ಫಸಲು ಬಂದಿತ್ತಾ?
ಎಲ್ಲೋ ಒಂದೊಂದು ಕಾಯಿ ಈ ವರ್ಷ ಕಾಣಿಸ್ಕೊಂಡಿದೆ, ಕಾಯಿ ಬಿಡುತ್ತೆ ಅಂತ ಗೊತ್ತಾಗಿದೆ ನಮಗೆ.
ಹ್ಞೂ ಬರುತ್ತೆ ಅಂತ ಈಗ ನೆರಳಿನ ಬೇಸಿಗೆನಲ್ಲಿ ಇಷ್ಟು ನೆರಳು ಸಾಕಾಗುತ್ತಾ ಇಲ್ಲಿ?
ಬರುತ್ತೆ ಅಂತ ಗೊತ್ತಾಗಿದೆ. ಆಗುತ್ತೆ ಅಂತ ಹೇಳವ್ರೆ.
ಹ್ಞೂ
ಹಂಗಾಗಿ ಇದು ಸ್ವಲ್ಪ ನೆರಳು ಚೆನ್ನಾಗಿದೆ, ಕಾಫಿಗೆ ವೆದರ್ ಚೆನ್ನಾಗಿದೆ.
ಹೌದು, ವಾತಾವರಣ ಸಾಕಾಗುತ್ತಾ?
ವಾತಾವರಣ ಸಾಕಾಗುತ್ತೆ, ನೆರಳು ಸಾಕು ಅಂತ ಹೇಳಿ.
ಏಕೆಂದರೆ ಎಲ್ಲೋ ಮಲೆನಾಡು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ಎಸ್ಟೇಟ್ಗಳಲ್ಲಿ ಬೆಳ್ತಕ್ಕಂಥ ಬೆಳೆ ಇದು.
ಹಾಂ,
ಆ ತೋಟಗಾರಿಕೆ ಬೆಳೆಯನ್ನು ತಗೊಂಬಂದು ನಾವು ಬಯಲು ಪ್ರದೇಶದಲ್ಲಿ ಈ ಅಡಿಕೆ ಮಧ್ಯೆ ನೆಟ್ಟಾಗ ಬೇಸಿಗೆನಲ್ಲಿ ಈ ಬಿಸಿಲು ಅಥವಾ ಈ ವಾತಾವರಣಕ್ಕೆ ಇದು ಹೊಂದ್ಕೊಳ್ಳುತ್ತೆ ನಮ್ಮ ವಾಯುಗುಣಕ್ಕೆ ಅಂತ.
ಗಿಡ ನೋಡಿದ್ರೆ ಗಿಡ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಗಿಡ.
ಚೆನ್ನಾಗಿ ಬಂದಿದ್ಯಾ?
ನಮಗೂ ಸಮಾಧಾನ ಇದೆ, ಗಿಡನೂ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಎಷ್ಟು ಎಕರೆಲ್ಲಿ ಹಾಕಿದ್ದೀರಿ?
ನಾವು ಈಗ ಸ್ಟಾರ್ಟಿಂಗ್ ಪ್ರಯೋಗಕ್ಕೆ ಎರಡು ಎಕರೆ ಹಾಕಿದ್ದು, ಈಗ ಅದನ್ನು ಮುಂದುವರಿಸ್ತಾ ಇದ್ವಿ.
ಹ್ಞೂ ಮುಂದುವರ್ಸಿರಿ.
ಹ್ಞೂ,
ಈಗ ಎರಡು ಎಕರೆಲ್ಲಿ ಎಷ್ಟು ಹಾಕಿದಿರಿ?
ಎರಡು ಎಕರೆ ಒಂದು ಒಂದು ಅಡಿಕೆಗೆ ಒಂದು, ಎರಡು ಅಡಿಕೆ ಮಧ್ಯೆ ಒಂದು ಅಡಿಕೆ.
ಒಂದು ಅಡಿಕೆಗೊಂದು.
ಒಂದು ಸಾವಿರದ ಇನ್ನೂರು ಅಡಿಕೆ ಇದೆ, ಸಾವಿರದ ಇನ್ನೂರು ಕಾಫಿ ಇದೆ.
ಎಷ್ಟಿದೆ ಗಿಡ ನಿಮ್ಮ ಹತ್ರ ಈಗ? ಹಾಂ, ಸಾವಿರದ ಇನ್ನೂರು ಸಮ ಪ್ರಮಾಣ.
ಹಾಂ, ಸಮ ಪ್ರಮಾಣ.
ಅದರ ನಡುವೆ ಮೆಣಸೆಲ್ಲ ಹಾಕಿದ್ದೀರಲ್ಲ,
ಮೆಣಸು ಗಿಡಕ್ಕೆ, ಅಡಿಕೆ ಗಿಡಕ್ಕೆ ಒಂದು ಮೆಣಸು, ಅದಕ್ಕೆ ಸಾವಿರದ ಇನ್ನೂರು ಮೆಣಸು.
ಅದಕ್ಕೊಂದು ಮೆಣಸು, ಮತ್ತು ಕೋಕ ಹಾಕಿದಿರಿ.
ಕೋಕೋ ಎಲ್ಲ ಒಂದೊಂದು ಮುಂಚೆ ಹಾಕಿದ್ದು, ಅದು ತೆಳುವಾಗಿ ಎಲ್ಲ ಒಂದೊಂದು ಒಂದು ಐವತ್ತು ಗಿಡ ಇದೆ.
ಹಾಂ ಹಾಂ ಹೌದಾ? ಇದು ಒಂದು ವರ್ಷದ ಗಿಡ, ನಾಟಿ ಮಾಡಿ ಒಂದು ವರ್ಷ ಆಗಿದೆ. ಈ ಒಂದು ವರ್ಷಕ್ಕೆ ಈಗಾಗಲೇ ಫಲ ಬಿಟ್ಬಿಟ್ಟಿದೆ ನೋಡಿ, ನೀವು ನೋಡ್ಬೋದು. ಈಗಾಗಲೇ ಕಾಫಿ ಕಾಯಿ ಕಟ್ಟಿದೆ. ಇದು ಯಾವಾಗ ಮೊಗ್ಗಾಗಿದ್ದು?
ಅದೇ ಒಂದು ಸೀಸನಲ್ಲೇ ಮಗ್ಗ ಆಯ್ತು.
ಸೀಸನ್ ಅಂದ್ರೆ ಯಾವಾಗ? ಮಾರ್ಚ್?
ಹಾಂ,
ಮಾರ್ಚ್ ಏಪ್ರಿಲ್ ಟೈಮಲ್ಲ?
ಹಾಂ, ಆವಾಗಲೇ ಮೊಗ್ಗಾಗಿ ಈಗ ಕಾಯಿ ಕಟ್ಟೈತೆ.
ಹಾಂ, ಕಾಯಿ ಕಟ್ಟಿದ್ಯಾ?
ಹಾಂ, ಎಲ್ಲ ಒಂದೊಂದು ಶಾಂಪಲ್ಸ್ ಅಲ್ಲಲ್ಲಲ್ಲೆಲ್ಲ ಒಂದೊಂದು ಈಗ ಶುರುವಾಗಿದೆ.
ಇದು ಅಲ್ಲೆಲ್ಲ ಇದು ಇನ್ನೂ ಈಗ ಶುರುವಾಗಿದೆ ಅಲ್ವಾ? ವಯಸ್ಕ ಗಿಡ ಅಂದರೆ ಒಂದು ಮೂರು ವರ್ಷ ಆಗ್ಬೇಕಾ, ನಾಲ್ಕು ವರ್ಷ ಆಗ್ಬೇಕಾ ಇದು?
ಗೊತ್ತಿಲ್ಲ ಸರ್, ಮಾರ್ಗ ಒಂದು ಮೂರು ವರ್ಷ ಬೇಕು ಅಂತ ಕ್ರಾಪ್ ಕರೆಕ್ಟಾಗಿ ಬರ್ಬೇಕು ಅಂದರೆ ಮೂರನೇ ವರ್ಷ ಕ್ರಾಪ್ ಸ್ಟಾರ್ಟ್ ಆಗುತ್ತೆ ಪೂರ್ತಿ.
ಹೌದಾ? ಅಲ್ಲ, ಒಂದು ವಯಸ್ಕ ಗಿಡ ಅಂದ್ರೆ ಈಗ ನಾವು ಅಡಿಕೆ ಅಂದ್ರೆ ಐದು ವರ್ಷ ಶುರುವಾದ್ರೂ ಅದು ಒಂದು ಸರಾಸರಿ ಬಿಡಬೇಕು ಅಂದ್ರೆ ಒಂದು ಏಳು ಎಂಟು ವರ್ಷ ಆಗ್ಬೇಕು.
ಇದು ಮೂರು ವರ್ಷ ನಾಲ್ಕು ವರ್ಷ ಮೂರು ವರ್ಷ ಪೂರ್ತಿ.
ನಾಲ್ಕು ವರ್ಷ. ಹ್ಞೂ, ಒಂದು ನಾಲ್ಕು ವರ್ಷದ ವಯಸ್ಕ ಗಿಡ ಎಷ್ಟು ಫಲ ಕೊಡುತ್ತಂತೆ?
ಒಂದರಿಂದ ಒಂದೂವರೆ ಕೆ ಜಿ ಒಂದು ಗಿಡಕ್ಕೆ ಒಂದು ಎಕರೆಗೆ ಒಂದು ಟನ್ ಬರುತ್ತೆ.
ಉಂಟು. ಈಗ ಮಾರ್ಕೆಟು
ಮಾರ್ಕೆಟು ಸಕಲೇಶ್ಪುರ ಅಲ್ಲೆಲ್ಲ ಐತೆ, ತುಮಕೂರು ಕ್ಯಾಂಪು, ಚಿಕ್ಕಮಗಳೂರು,
ಅಲ್ಲೇ ಹೋಗಿ ಚಿಕ್ ಚಿಕ್ಕಮಗಳೂರು. ಹಾಂ ಹಾಂ. ಈಗ ಅಲ್ಲೆಲ್ಲ ನಾನು ಕೇಳಿದ್ದೀನಿ ಕಾಫಿದು ಅರೇಬಿಕಾ ಮತ್ತು ಈ ರೋಬಸ್ಟಾ ಆ ಥರದ್ದೆಲ್ಲ ಕೇಳಿದ್ದೀನಿ. ಇದು ಯಾವ್ದಿದು ಚಂದ್ರಗಿರಿ?
ಚಂದ್ರಗಿರಿ ಅರೇಬಿಕಾದಲ್ಲಿ ಅರೇಬಿಕಾದಲ್ಲಿ ಚಂದ್ರಗಿರಿ.
ಅರೇಬಿಕಾದಲ್ಲಿ ಉಪತಳಿ.
ಹ್ಞೂ, ಅರೇಬಿಕಾಕ್ಕೆ ಸಂಬಂಧಪಟ್ಟ.
ಹ್ಞೂ ಹ್ಞೂ. ಇದಕ್ಕೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಸಿಗ್ತದ?
ಏನು ಗೊತ್ತಿಲ್ಲ ಸರ್, ಹೊಸ ತಳಿ ನಮಗೂ ಇನ್ನೂ ಹೊಸ ಗಿಡ ಹೊಸ ತಳಿ
ಅಲ್ಲ, ಹಾಕ್ಬೇಕು ಅಂದರೆ ಹಾಕ್ಬೇಕಾದಾಗ ಇದನ್ನೆಲ್ಲ ಮೊದಲೇ ಪರಿಶೀಲನೆ ಮಾಡ್ಬೇಕಲ್ವಾ?
ಮಾಡಿದ್ದು ಮಾರ್ಕೆಟ್ ಐತೆ ಅಂತ ಹೇಳಿದ್ದಾರೆ.
ಇದಕ್ಕೆ ಬೇಡಿಕೆ ಇದೆಯಾ ಚಂದ್ರಗಿರಿ ಅಂತ?
ಬೇಡಿಕೆ ಐತೆ ಚಂದ್ರಗಿರಿ.
ಅರೇಬಿಕಾದೊಳಗೆ ಇದು ಉಪತಳಿ.
ಹಾಂ, ಚಂದ್ರಗಿರಿ.
ಹಾಂ, ಇದರಲ್ಲಿ ಆ ಸುವಾಸನೆ ಎಲ್ಲ ಇರುತ್ತಲ್ಲಪ್ಪ ಈಗ ಬೇರೆ ಬೇರೆ ಕಾಫಿನಲ್ಲೂ.
ಏನು ಗೊತ್ತು, ಕಾವೇರಿ ಎಲ್ಲ ಬರ್ತವೆ ಅಂತ ಹೇಳಿದ್ರು. ಇದರಲ್ಲಿ ಸ್ಟಂಪ್ ಬೋರಲ್ಲಿ ಬರಲ್ಲ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು.
ಹೌದಾ?
ಹ್ಞೂ, ನಮ್ಮ ತುಮಕೂರು ಭಾಗಕ್ಕೆಲ್ಲನ ಈ ಬಿಸಿಲಿಗೆ ಈ ಅಡಿಕೆ ನೆರಳಲ್ಲಿ ಉತ್ತಮವಾಗಿ ಬರೋ ತಳಿ ಅಂತ ಚಂದ್ರಗಿರಿ ಅಂತ ಹೇಳಿ.
ಹಾಂ ಹಾಂ ಹಾಂ. ಚಂದ್ರಗಿರಿ ಅಂದರೆ ಕರಾವಳಿಗೂ ಮಲೆನಾಡಿಗಿಂತ ಇದು ವಿಭಿನ್ನ, ಈ ವಾಯುಗುಣ ಕೊಂಡ್ಕೊಳ್ಳುತ್ತೆ ಅಂತ ನೀವು ಹೇಳೋದು.
ಚಂದ್ರಗಿರಿ ಇದು ಹ್ಞೂ ಇನ್ನೆರಡು
ನೀವು ಒಂದು ಸ್ವಲ್ಪ ಕಳೆ ನಿರ್ವಹಣೆ ಮಾಡ್ಬೇಕಿತ್ತು, ಯಾಕೆ ಮಾಡಿಲ್ಲ?
ಸ್ವಲ್ಪ ಕೆಲ್ಸಗಳಿದ್ದ ಸಹ ಅದ್ರಾಗಿ ಹಂಗಾಗಿ
ಈ ಕಳೆ ನಿರ್ವಹಣೆ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೆಳ್ಕೊಳ್ತಿದ್ವೇನೋ ಅನ್ಸುತ್ತೆ.
ಇಲ್ಲ. ಕಳೆ ಈಗ ಶತೆ ಹೊಡೆ ಶತೆ ಹೊಡೆಯೋದ್ರಲ್ಲಿ ಹೊಡಿತೀವಿ, ಅದೇ ಅದೇ ಗೊಬ್ಬರವಾಗಿ ಪರಿವರ್ತನೆ ಆಗುತ್ತೆ.
ಹ್ಞೂ ಹ್ಞೂ. ಸ್ನೇಹಿತರೆ, ನೀವು ನೋಡ್ಬೋದು ಈ ಗಿಡದಲ್ಲಿ ಒಂದು ವರ್ಷದ ಗಿಡ ಈ ಕಾಫಿ ಚಂದ್ರಗಿರಿ ತಳಿಯಲ್ಲಿ ಉಪತಳಿ ಯಾವ್ದಿದು?
ಚಂದ್ರಗಿರಿನೇ, ಅರೇಬಿಕಾದಲ್ಲಿ ಚಂದ್ರ ಚಂದ್ರಗಿರಿ.
ಚಂದ್ರಗಿರಿನಾ? ಅರೇಬಿಕಾದಲ್ಲಿ ಉಪತಳಿ ಇದು. ಈಗಾಗಲೇ ಒಂದು ವರ್ಷದಲ್ಲಿ ಈಗ ಈಗ ತಾನೇ ಕಾಯಿ ಕಟ್ಟಕ್ಕೆ ಶುರುವಾಗ್ಬಿಟ್ಟಿದೆ. ಇದು ಯಾವಾಗ ಹಣ್ಣಾಗ್ಬೋದು ನಿಮಗೆ?
ಈಗ ನಮ್ಮ ನವಂಬರ್ ಡಿಸೆಂಬರಲ್ಲಿ ಹಣ್ಣಾಗುತ್ತೆ ಅಂತ ಹೇಳಿದ್ರು.
ನವಂಬರ್ ಡಿಸೆಂಬರಲ್ಲಿ ಹಣ್ಣಾಗಿ ಕೆಂಪಾದ್ಮೇಲೆ ಬಿಡಿಸಿ ಒಣಗಿಸ್ಬೇಕಲ್ವಾ?
ಡಿಸೆಂಬರ್ ಬಿಡಿಸಿ ಒಣ ಬಿಡಿಸಿ ಒಣಗಿಸ್ಬೇಕು.
ಹಾಂ. ಈಗ ನಮ್ಮೂರಲ್ಲಿ, ನಮ್ಮ ತುಮಕೂರಲ್ಲೆಲ್ಲ ನಿಮ್ಗೇನೋ ಒಂದು ಆರಂಭಿಕವಾಗಿ ಹತ್ತು ಇಪ್ಪತ್ತು ಕೆ ಜಿ ಸಿಕ್ತಾಗೆಲ್ಲ ಮಾರಾಟ ಮಾಡ್ಬೋದಾ?
ಗೊತ್ತಿಲ್ಲ ಸರ್, ಇನ್ನೂ ಅದ್ರ ಬಗ್ಗೆ ಏನು ಅನುಭವ ಇಲ್ಲ.
ಹೌದಾ?
ಹಾಂ, ಹಣ್ಣು ಬಂದಿದೆ, ಗಿಡ ಹಾಕಿದ್ವಿ, ಮಾರ್ಕೆಟ್ ಎಲ್ಲ ಹುಡ್ಕೊಳೋದು.
ಹಾಂ, ಅದಾದಮೇಲೆ ಬೆಳೆದಾದ್ಮೇಲೆ ಯೋಚನೆ ಮಾಡೋದು ಅಂತನಾ?
ಹ್ಞೂ, ಯೋಚನೆ ಮಾಡೋದು.
ಈಗ ಅಂತಿಮವಾಗಿ ನಮ್ಮ ತಾಲೂಕಲ್ಲಿ ಈ ವಯಸ್ಕ ಗಿಡಗಳು ಅಥವಾ ಈ ರೀತಿ ಇರ್ತಕ್ಕಂಥದ್ದು ಇದೆ ಅನ್ಸುತ್ತೆ. ಮೊದಲು ಎಲ್ಲರೂ ಬೆಳೆದಿದ್ದಾರಾ?
ಬೆಳೆದಿದ್ದಾರೆ ಎಲ್ಲ ಎಲ್ಲ ಬೆಳೆದಿರೋ ನಮಗೇನು ಮಾಹಿತಿ ಗುಬ್ಬಿನಲ್ಲಿ ಗೊತ್ತಿಲ್ಲ ಸರ್.
ತುಮಕು ಗುಬ್ಬಿ ಗುಬ್ಬಿನಲ್ಲಿ, ನಮ್ಮ ಗುಬ್ಬಿನಲ್ಲಿ. ಹಾಂ ಹಾಂ
ನಾವು ಆ ಕಡೆ ನೋಡಿದ್ದು ಒಂದು ಮಾರ್ಗದರ್ಶನ ತಗೊಂಡು ಬೆಳೀತಾ ಇದೀವಿ ಅಷ್ಟೇ.
ಹಾಂ.
ಈ ಈಗ ಎರಡು ಅಡಿಗೆ ಇದು ಎರಡೂವರೆ ಅಡಿಗೆ ಸುಳಿ ತೆಗಿಬೇಕು ಅಂತ ಹೇಳಿದ್ರೆ ಈ ಮಟ್ಟಕ್ಕೆ ಗಿಡ ಗಿಡ ಅಗಲ ಬರಬೇಕು, ಸ್ಟ್ರೆಂತ್ ಆಗ್ಬೇಕು.
ಹ್ಞೂ. ಯಾಕಂದರೆ ಗಿಡ ಅಗ್ಲಕ್ಕೆ ಬರಬೇಕದು. ಹಾಂ
ಎರಡು ಬೆಳೆ ತಗೊಂಡ್ಮೇಲೆ ಮೂರು ಬೆಳೆ ತಗೊಂಡ್ಮೇಲೆ ಕಣ್ ಕಣ್ಣಲ್ಲೆಲ್ಲ ಬರುತ್ತೆ.
ಹಾಂ.
ಆಮೇಲೆ ಮತ್ತೆ ಇನ್ನೆರಡು ಅಡಿ ನಾಲ್ಕು ಅಡಿಗೆ ನಿಲ್ಲಿಸ್ಕೋಬೋದು ಅಂತ ಹೇಳಿ.
ನಾಲ್ಕು ಅಡಿಗೆ.
ಹ್ಞೂ, ಸುತ್ತಳತೆ ಐದು ಬರುತ್ತೆ, ನಾಲ್ಕರಿಂದ ಐದು, ಐಟು ನಾಲ್ಕು ಐದು ಅಡಿ, ಐದು ನಾಲ್ಕರಿಂದ ಐದು ಗಿಡ ಬಲಿಬೇಕು, ಇಲ್ಲಾಂದ್ರೆ ಗಿಡ ಸೊರಗುತ್ತೆ ಅಂತ ಹೇಳಿದ್ರೆ.
ಹಾಂ. ಗಿಡ ಕಾಂಡ ಬಲೀಲಿ ಅಂತ. ಹಾಂ
ನಾಲ್ ಈಗ ಒಂದು ಎರಡೂವರೆಲ್ಲಿ ಎರಡೂವರೆ ಅಡಿಗೆ ಸ್ಟಾಪ್ ಮಾಡಿ ಒಂದು ಒಂದು ಎರಡು ಬೆಳೆ ತಗೊಂಡು ಮತ್ತೆ ಇನ್ನೊಂದು ಬ್ಯಾಚ್ ಎರಡೂವರೆ ಅಡಿ ಬಿಟ್ಕೊಂಡ್ರೆ ನಾಲ್ಕು ಅಡಿಗೆ ನಾಲ್ಕೂವರೆ ಅಡಿಗೆ ಸ್ಟಾಪ್ ಮಾಡಿ ಅಂತ ಹೇಳಿದ್ರೆ.
ಹ್ಞೂ ಹಾಂ ಹಾಂ. ನೀರು ಅವಕ್ಕೆ ಡ್ರಿಪ್ ಏನು ಮಾಡಿಲ್ವಲ್ಲ ನೀವು?
ಡ್ರಿಪ್ ಡ್ರಿಪ್ ಐತೆ, ಡ್ರಿಪ್ಪು ಈ ಕಡೆಯಿಂದ ಬೀಳುತ್ತೆ ಬೀಳುತ್ತೆ.
ಆ ಕಡೆನೇ ಬೀಳುತ್ತಾ? ತುಂಬ ಬುಡಕೇನು ಮಾಡೋಕ್ಕೋಗಿಲ್ಲ,
ಇನ್ನು ಮುಂದ್ವರ್ಷದಿಂದನ ಇದಕ್ಕೇನು ಅಷ್ಟು ಇಲ್ಲಿ ಅಡಿಕೆ ಬೀಳೋ ನೀರೇ ಸಾಕಾಗುತ್ತೆ. ಇಷ್ಟು ಗಿಡ ಆದಮೇಲೆ ಇದೇನು ಅಷ್ಟೊಂದು ನೀರು ಕೇಳೋ ಬೆಳೆಯಲ್ಲ.
ಸಾಕಾಗುತ್ತೆ. ಹಾಂ.
ನೀರು ನೀರು ಕಮ್ಮಿ ಬೀಳೋ ಬೆಳೆ.
ನೀರು ಜಾಸ್ತಿ ಆದರೆ ಒಣಗೋಗೋ ಸಾಧ್ಯತೆ ಇರುತ್ತಾ?
ಇಲ್ಲ, ನೀರಿಗೂ ತಡಿ, ನೀರು ಜಾಸ್ತಿ ಆದ್ರೂ ತಡಿತೈತೆ, ನೀರು ಕಮ್ಮಿ ಆದ್ರೂ ತಡಿತೈತಿ ತಡಿತೈತಿ.
ತಡೀತಿದೆ. ನೆರಳು ನೆರಳಿಂದು
ನೆರಳು ಈ ಅಡಿಕೆಯಲ್ಲಿ ಸಾಕಾಗುತ್ತೆ ಅಂತ ಹೇಳಿರಿ.
ಹ್ಞೂ ಹ್ಞೂ
ಈ ಎಷ್ಟು ಐವತ್ತು ಪರ್ಸೆಂಟ್ ನೆರಳು ಸಾಕಾಗುತ್ತೆ ಅಂತ ಹೇಳಿ ಸಾಕಾಗುತ್ತೆ.
ಸಾಕಾಗುತ್ತಾ? ಹಾಂ. ಮೆಣಸು ಇನ್ನೂ ಎಷ್ಟು ವರ್ಷ ಆಯ್ತು ನೀವು ಮೆಣಸು ಹಾಕಿ?
ಮೆಣಸು ಒಂದು ವರ್ಷ ಸರ್, ಮೆಣಸು ಒಂದು ವರ್ಷ.
ಮೆಣಸು ಒಂದು ವರ್ಷ.
ಅದು ಶಾಂಪಲ್ ಶಾಂಪಲ್ ಅಲ್ಲಲ್ಲಿ ಈಗ ಕಾಣಿಸ್ಕೊಂತ ಐತೆ ಅದ್ರಲ್ಲೂ.
ಅದರಲ್ಲೇನೋ ಬಂದಿದೆಯಾ ಆಗಲೇ? ಹ್ಞೂ, ಅದು ಕೂಡ ಈಗ ಶುರುವಾಗಿದೆ.
ಅದು ಈಗ ಶುರುವಾಗಿದೆ. ಅದು ಮೂರು ವರ್ಷ ಮೂರು ವರ್ಷ ಕಳಿಬೇಕು ಸರ್. ಯಾವುದೇ ಕ್ರಾಪ್ ನಮಗೆ ಬರ್ಬೇಕು ಅಂದ್ರೆ ಒಂದು ಮೂರು ವರ್ಷದಲ್ಲಿ ಸ್ಟಾರ್ಟ್ ಆಗುತ್ತೆ. ಈಗ ಒಂದು ವರ್ಷ ಕಾಣಿಸ್ಕೊಳುತ್ತೆ, ಎರಡು ಮೂರನೇ ವರ್ಷದಿಂದ ಕಮರ್ಷಿಯಲ್ ಆಗಿ ನಮಗೆ ದುಡ್ಡು ಸಿಗೋ ಮಟ್ಟಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ ಈಗ ಇಷ್ಟು ಗಿಡ ನಾಟಿ ಮಾಡಿದಿರಿ, ಈ ಕಾಫಿಗೆ ಎಷ್ಟು ಖರ್ಚಾಯಿತು ಇಷ್ಟು ಹಾಕಕ್ಕೆ?
ಹ್ಞೂ ಕಾಫಿಗೇನು ಜಾಸ್ತಿ ಖರ್ಚಾಗಿಲ್ಲ ಸರ್, ಕಾಫಿಗೆ ಅಂತ ಖರ್ಚಾಗಿಲ್ಲ. ಸುಮ್ಮನೆ ಕೋಲ್ಗುದ್ಲಿ ತೆಗ್ದಿಕ್ಕಿರೋದು, ನೆಲ ಮೆದುವಾಗಿತ್ತು, ಸುಮ್ಮನೆ ಕೋಲ್ಗುದ್ಲಿ ಗಿಡಕ್ಕೂ ಮಾತ್ರ ಹತ್ತು ರೂಪಾಯಿ ಕೊಡ್ಸು ಕೊಟ್ಟು ಬಂದಿದ್ದು.
ಗಿಡಗಳಿಗಷ್ಟೇ ದುಡ್ಡು, ಗೊಬ್ಬರ ಒಂಚೂರು ಹಾಕಿದಿರಿ.
ಗೊಬ್ಬರನು ಸ್ವಲ್ಪ ಸ್ವಲ್ಪ ಅಡಿಕೆಗೆ ಹಾಕುವಾಗ ಅದಕ್ಕೂ ಹಾಕಿದ್ವಿ.
ವಿಶೇಷವಾಗಿ ಅದಕ್ಕೇನು ಆರೈಕೆ ಮಾಡಿ ಯಾವುದು ಮಾಡಿಲ್ಲ.
ಅದಕ್ಕೆ ಅಂತ ವಿಶೇಷವಾಗಿ ಆರೈಕೆ ಮಾಡಿಲ್ಲ, ಯಾವುದು ಮಾಡಿಲ್ಲ.
ಇದ್ರ ಜೊತೆ ಈ ಆರೈಕೆ ಅಡಿಕೆ ಗಿಡಕ್ಕೂ ಅನುಕೂಲ ಆಗಿ ಇಳುವರಿ ಕೂಡ ಜಾಸ್ತಿ ಸಿಗುತ್ತೆ.
ಹಾಂ, ಅಡಿಕೆಯಲ್ಲಿ ಕೊಡ್ತಕ್ಕಂಥ ಪ್ರಮಾಣದಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಕೊಡ್ತಾ ಇದೀವಿ. ಇನ್ನು ಇನ್ನೊಂದು ಎರಡು ವರ್ಷ ಮೂರು ವರ್ಷ ಕಳೆದ್ಮೇಲೆ ಇದಕ್ಕೂ ಇದ್ರದ್ದೇ ಆದ ಗೊಬ್ಬರ ನೀರನ್ನು ಇದಕ್ಕೆ ಕೊಡ್ಬೇಕಾಗುತ್ತೆ ಕೊಡ್ಬೇಕಾಗುತ್ತೆ.
ಹ್ಞೂ ಆಮೇಲೆ ಕೊಡಬೇಕಾಗುತ್ತೆ. ಈಗೇನೋ ಹೊಸ್ದಾಗಿ ನಮ್ಮ ಭಾಗದಲ್ಲಿ ಪರಿಚಯ ಮಾಡಿದಿರಿ, ನಾನು ಇದರಲ್ಲಿ ಬೆಳೆದೇ ತೀರ್ತೀನಿ ಅಂತಕ್ಕಂಥ ಒಂದು ನಿಮಗೆ ಮನೋಬಲ ಜಾಸ್ತಿ ಇದೆಯಾ?
ಹ್ಞೂ ಹಾಂ ಇದೆ ಸರ್.
ಹಾಂ
ನಮಗೇನು ಅಂದರೆ ಈ ಪ್ರಯೋಗ ಮಾಡಿ ನೋಡ್ಬೇಕು, ಸಕ್ಸಸ್ ಕಾಣ್ಬೇಕು ಅನ್ನೋದೇ ನಮ್ಮ ಇದಿರೋದು ಅನ್ಸುತ್ತೆ.
ಹಾಂ ಆಗುತ್ತೆ ಅಂತ ನಿಮಗೆ ಭರವಸೆ ಇದೆಯಾ?
ಗಿಡ ನೋಡಿದ್ರೆ ಭಾಳ ಚೆನ್ನಾಗಿ ಬರ್ತೈತೆ ಕಾಫಿ, ಮೆಣಸಿಗಿಂದಲೂ ಕಾಫಿ ಚೆನ್ನಾಗಿ ಬರ್ತೈತೆ.
ಹಾಂ, ಈಗಾಗಲೇ ಒಂದು ವರ್ಷ ಆಗಿದೆ ನಾಟಿ ಮಾಡಿ ಅಂತ ಹೇಳ್ತಾ ಇದ್ದೀರಿ.
ಒಂದು ವರ್ಷ
ಒಂದು ವರ್ಷ ನಾಟಿ ಮಾಡಿ ಆಗಿದ್ದು ಒಂದು ವರ್ಷಕ್ಕೆ ಮೀರಿ ಬೆಳೆದಿದ್ದಾವ?
ಒಂದು ವರ್ಷಕ್ಕೆ ಚೆನ್ನಾಗಿ ಬಂದಿದೆ ಸರ್, ಮಟ್ಟಕ್ಕೆ ಬಂದೈತೆ. ಕಳೆ ಇದೆ, ಕಳೆ ನಿಯಂತ್ರಣ ಮಾಡ್ಬೇಕು.
ಹಾಂ
ಈಗ ಶತೆ ವೀಡ್ ಕಟ್ಟರ್ ಹೊಡೆದು ಶತೆಯನ್ನು ಅವಾಯ್ಡ್ ಮಾಡಿ ಇದು ಮಾಡ್ಬೇಕು.
ಹಾಂ
ನಮ್ಮ
ಅಲ್ಲ, ಈಗ ಬೇರೆ ಕಡೆ ಎಲ್ಲಾರು ಹಾಕಿರ್ತೀರಲ್ವಾ, ಅಥವಾ ನಿಮ್ಗೆ ಯಾರೋ ಸಲಹೆ ಕೊಡ್ತಾರೆ ಅಂತ ಹೇಳಿದ್ರಲ್ವಾ, ಆ ಸಲಹೆ ಕೊಡೋರು ಒಂದು ವರ್ಷಕ್ಕೆ ಈ ಗಿಡ ಮೀರಿ ಬೆಳೆದಿದೆ ಅಥವಾ ಒಂದು ವರ್ಷ ಚೆನ್ನಾಗಿ ಬಂದಿದೆ ಅಂತ ಹೇಳೋದು.
ಹಾಂ ಹಾಂ ಚೆನ್ನ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ರಿ. ಏನು ಮಟ್ಟ ಇದೆ ಅದು ಮೀರೇ ಬರ್ತಾ ಇದೆ ಅಂತ ಹೇಳಿದ್ರಿ.
ಹೌದಾ?
ಹಾಂ,
ಈಗ ಹಂಗಾದ್ರೆ ಈಗ ಅದು ಇದು ಕಾಯಿ ಮತ್ತೆ ಪೀಚ್ ಆಗೋದು ಹೂವು ಆಗೋದು ಯಾವ ಋತುಮಾನದಲ್ಲಿ ಜಾಸ್ತಿ ಆಗೋದು?
ಮಳೆ ಮಳೆ ಬೀಳ್ದಂಗೆ ಆಟೋಮೆಟಿಕ್ ಹೂವು ಆಗುತ್ತೆ.
ಅಂದ್ರೆ ಮಾರ್ಚ್ ಏಪ್ರಿಲ್ ಮೇ ಟೈಮಲ್ಲಿ.
ಹಾಂ, ಏಪ್ರಿಲಲ್ಲಿ ಮೊದಲೇ ಮಳೆ ಬೀಳುತ್ತಲ್ಲ, ಆವಾಗಲೇ ಮಳೆ ಬಿದ್ದಾಗ ಅದು ಹೂವು ಬರುತ್ತೆ.
ಹ್ಞೂ ಹಾಂ ಹಾಂ
ಈಗ ಇಲ್ಲ ಒಂದೊಂದು ಬರ್ತಾ ಇದೆ. ಇದು ಒಂದು ಮೂರು ವರ್ಷ ಕಳೆದ ಮೇಲೆ ಲೆವ್ ಕರೆಕ್ಟಾಗಿ ಬರುತ್ತೆ ಅಂತ ಹೇಳಿದ್ರಿ.
ಒಂದು ಸಮಕ್ಕೆ ಅಂದರೆ ವಯಸ್ಕ ಗಿಡ ವಯಸ್ಕ ಗಿಡ ಆಗಬೇಕು ಒಂದು ಮೂರು ಅಂದ್ರೆ ನಾಲ್ಕು ವರ್ಷಕ್ಕೆ.
ಹಾಂ, ಅಲ್ಲಿ ತನಕ ಸುಮ್ ವಯಸ್ಕ ಗಿಡ ಆಗ್ಬೇಕು. ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಕರೆಕ್ಟಾಗಿ ಸೀಸನ್ ವೈಸ್ ಸೀಸನ್ ಕರೆಕ್ಟಾಗಿ ಆಗುತ್ತೆ ಅಂತ ಹೇಳಿದ್ರಿ.
ಹಾಂ, ಅಲ್ಲಿಂದ ಈಗ ಅಲ್ಲಿವರೆಗೂ ಅಲ್ಲೊಂದು ಇಲ್ಲೊಂದು ಬಿಡ್ತಾ ಇರುತ್ತೆ.
ಅಲ್ಲಿವರೆಗೂ ಯಾವ ಬೇಕಾದ್ರೂ ಹೂವು ಕಾಯಿ ಮಳೆಗೆ ಸೆಟ್ ಆಗ್ತಲೇ ಇರ್ತದೆ.
ಹೌದಾ?
ಹ್ಞೂ, ಒಂದು ಎರಡು ಮಳೆ ಮೂರು ಬೆಳೆ ಒಂದು ಸಮಕ್ಕೆ ಬರಲ್ಲ.
ಹಾಂ, ಇದು ಅಕಾಲಿಕ ಮಳೆ ಬಂದಾಗ ಸಮಸ್ಯೆ ಆಗುತ್ತೆ ಅಂತೇಳಿ ಕೊಡಗು ಮತ್ತೆ ಈ ಕಡೆ ಬೆಳೆಯ ಕಾಫಿಗಳನ್ನ ನೋಡಿ ನಾವು ಅಲ್ಲಲ್ಲಿ ಓದಿರ್ತೀವಿ. ಈ ನಮ್ಮಲ್ಲಿ ಅಕಾಲಿಕ ಮಳೆ ಬಂದ್ರೆ ಏನು ಸಮಸ್ಯೆ ಆಗಲ್ವಾ? ಈ ಹೂವೆಲ್ಲ ಹಣ್ಣ ಹೂ ಕಟ್ಟೋ ಸಂದರ್ಭದಲ್ಲಿ ಕಾಯಿ.
ಅದೇನೋ ಸಹ ಗೊತ್ತಿಲ್ಲ. ಒಟ್ಟಾರೆ ಕಾಫಿಗೆ ನಾರ್ಮಲ್ ಆಗಿ ಮಳೆ ಬೀಳ್ದಂಗೆ ಹೂವು ಆಗುತ್ತೆ ಅಂತಾರೆ. ಹೂವು ಬಂದಿತ್ತದು.
ಹಾಂ,
ಇನ್ನು ಇನ್ನು ಎರಡು ವರ್ಷ ಕಳಿಬೇಕು. ನಮ್ಗೇನು ಇದ್ರ ಬಗ್ಗೆ ಪೂರ್ತಿ ಎಲ್ಲ ಮಾಹಿತಿ ಬೇಕು.
ಹೌದಾ?
ಹ್ಞೂ
ಇದಕ್ಕೆ ನರೇಗಾದಲ್ಲಿ ಏನಾದರೂ ಬಳಸ್ಕೋಬೋದಾ ಇದ್ರಾಗೆ? ನರೇಗಾದಲ್ಲಿ ಏನಾದ್ರೂ?
ಅದೇ ನಮ್ಮದು ಜಾಬ್ ಕಾರ್ಡ್ ಏನು ಇರಲಿಲ್ಲ, ಹಂಗಾಗಿ ಮಾಮೂಲು ಈ ಇದೆ ಇದೆ ನರ ನರೇಗಾದಲ್ಲಿ ಸೊಸಿಗೆ ಗುಂಡಿ ತೆಗಿಯೋಕ್ಕೆ ಸೊಸಿ ಇಡೋಕ್ಕೆ ಎಲ್ಲ ಕೊಡ್ತಾರೆ ದುಡ್ಡ ಅಂತ ಹೇಳಿ.
ಹಾಂ, ಅಲ್ಲ ನರೇಗಾದಲ್ಲಿ ಅವಕಾಶ ಇದೆಯಾ ಇದಕ್ಕೆ? ಹಾಂ, ಓ, ನೀವು ಸಣ್ಣ ಹಿಡುವಳಿದಾರಲ್ವೇನಾ?
ಹಾಂ, ನಮ್ಮದು ಜಾಸ್ತಿ ಐತೆ, ಹಂಗಾಗಿ ಅದಕ್ಕೇನು ಇದು ಮಾಡಕ್ಕೆ ಹೋಗಿಲ್ಲ. ನಾವು ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದೀವಿ ಅಷ್ಟೇ.
ಹಾಂ ಹ್ಞೂ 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 ಅದನ್ನು ಸರ್ಕಾರದ ಯಾವುದೇ ಸೌಲಭ್ಯ ಪಡೆಯೋಕ್ಕೆ ಇಷ್ಟಪಟ್ಟಿಲ್ಲ.
ಯಾವುದೇ ಸಬ್ಸಿಡಿಗೆ ಇದು ಮಾಡಿಲ್ಲ, ಯಾವುದೇ ಸವಲತ್ತಿಗೂ ಇದು ಮಾಡೋಕೆ ಒಳಪಟ್ಟಿಲ್ಲ.
ಹ್ಞೂ
ನಾವೇನೋ ಬೆಳಿಬೇಕು ನಮ್ಮ ಖುಷಿಗೆ, ನಮ್ಮ ಲಾಭಕ್ಕೋಸ್ಕರ, ನಮ್ಮ ಇದಕ್ಕೋಸ್ಕರ.
ಹಾಂ
ಇವತ್ತಿಗೆ ಖರ್ಚು ಸರಿದೂಗಿಸ್ಬೇಕು ಅಂದ್ರೆ ನಾವು ಉಪ ಬೆಳೆಗಳಿಗೆ ಹೋಗಲೇಬೇಕು.
ಹಾಂ, ಸಮಗ್ರ ಕೃಷಿನಲ್ಲಿ ಒಂದು ರೀತಿ ಕೋಕೋ, ಮೆಣಸು, ಕಾಫಿ ಮೂರು ಬೆಳೆ ಆಯಿತು. ಜಾಸ್ತಿ ಆಗಲಿ ಜಾಸ್ತಿ ಆಯ್ತು ಅನ್ನಿಸ್ಲಿಲ್ವಾ ಅಡಿಕೆ ಒಳಗೆ?
ಇಲ್ಲ ಸರ್, ಇದು ಕಾಫಿ ಕಾಳುಮೆಣಸು ಕಾ ಅಡಿಕೆ ಕಾಂಬಿನೇಷನ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಕೋಕೋ ಹೋದ್ರೆ ಸ್ವಲ್ಪ ಹೈಟ್ ಆಗುತ್ತೆ, ಇಳು ಇದು ಮೆಣಸು ಇಳುವರಿ ಕಮ್ಮಿ ಆಗುತ್ತೆ ಅಂತಾರೆ.
ಹಾಂ
ಅದು ಕೋಕೋ ಹೈಟ್ ಬರೋದ್ರಿಂದನ ಕೋಕೋ ಹೈಟ್ ಬರುತ್ತೆ, ಹಂಗಾಗಿ ಮೆಣಸು ನಾಲ್ಕೈದು ಅಡಿ ಇಳುವರಿ ಕಮ್ಮಿ ಆಗುತ್ತೆ ಅಂತ ಅಂತ ಹೇಳ್ತಾರೆ.
ಹಾಂ ಹಾಂ.
ಕಾಫಿ ಆದ್ರೆ ನಾಲ್ಕು ಅಡಿ ಐದು ಅಡಿಗೆ ನಿಲ್ಲೋದ್ರಿಂದನ ಮೆಣಸಿನ ಇಳುವರಿಗಾಗಲಿ ಅಡಿಕೆ ಇಳುವರಿಗಾಗಲಿ ಏನು ಸಮಸ್ಯೆ ಇಲ್ಲ. ಗೊಬ್ಬರ ಅದಕ್ಕಾದ ಅದಾದ ಅದು ಗೊಬ್ಬರಗಳು ಎಲ್ಲಕ್ಕೂ ಕೊಡಲೇಬೇಕಾಗುತ್ತೆ.
ಈಗ ಎಷ್ಟು ಗಿಡ ಇದೆ ಅಂದರೆ ಒಟ್ಟು ಇದರಲ್ಲಿ ನಿಮ್ಮ ಕಾಫಿ ಸಾವಿರದ ಇನ್ನೂರು ಅಡಿಕೆ ಗಿಡಕ್ಕೆ ಸಾವಿರದ ಇನ್ನೂರು ಗಿಡ ಕಾಫಿ ಆಗಿದೆ, ಅಷ್ಟೇ ಮೆಣಸು ಕೂಡ ಆಗಿದೆ.
ಇದು ಸಾವಿರದ ಇನ್ನೂರು ಗಿಡ ಅಡಿಕೆ ಗಿಡ ಕಾಫಿ ಆಗಿದೆ, ಅಷ್ಟೇ ಮೆಣಸಾಗಿದೆ.
ಈಗ ಇಷ್ಟು ಗಿಡದಲ್ಲಿ ಒಂದು ವಯಸ್ಕ ಗಿಡ ಅಂದರೆ ಒಂದು ನಾಲ್ಕು ವರ್ಷ ಆದಮೇಲೆ ಕಾಫಿ ಎಷ್ಟು ಸಿಗ್ಬೋದು ಅನ್ನೋ ನಿರೀಕ್ಷೆ ಇದೆ ನಿಮಗೆ?
ಹಾಂ, ಕಾಫಿ ಎಕರೆಗೆ ಒಂದು ಟನ್ ಮೀರಿ ಮೀರಿ ಬರುತ್ತೆ ಅಂತ ಹೇಳೋರು.
ಒಂದು ಟನ್. ಇದು ಎಕರೆ ಇದೆಯಾ?
ಇದು ಎರಡು ಎಕರೆ, ಎರಡು ಟನ್ ಕಾಫಿ, ಎರಡು ಟನ್ ಕಾಫಿ.
ಅಂದರೆ ಒಂದು ಎರಡು ಟನ್ ಸಿಗುತ್ತೆ. ಈಗ ಮಾರ್ಕೆಟಲ್ಲಿ ಏನು ದರ ಇದೆ ಈಗ ನಿಮ್ಮ ತಳಿಗೆ?
ಈ ವರ್ಷ ಜಾಸ್ತಿ ಆಯ್ತು ಸರ್, ವರ್ಷ ವರ್ಷ ಕಮ್ಮಿ ಇತ್ತು.
ಹ್ಞೂ,
ಈ ವರ್ಷ ಅದೇನೋ ಕ್ವಿಂಟೋಲು ಮೂವತ್ತರಿಂದ ನಲವತ್ತು ಸಾವಿರ ತನಕ ಹೋಗಿದೆ ಕಾಫಿ ಅಂತ ಹೇಳ್ತಾರೆ.
ಕ್ವಿಂಟೋಲಾ?
ಕ್ವಿಂಟೋಲು ಮೂವತ್ತು ಸಾವಿರ,
ಮೂವತ್ತು ಸಾವಿರನಾ? ಮೂವತ್ತು ಸಾವಿರ ಅಂದರೆ ನಿಮ್ಮದು ಅಲ್ಲಿಗೆ ಒಂದು ಟನ್ನಿಗೆ ಮೂವತ್ತು ಲಕ್ಷ ಆಯ್ತಪ್ಪ. ಮೂರು ಲಕ್ಷ, ಕ್ಷಮಿಸಿ, ಮೂರು ಲಕ್ಷ, ಅಲ್ಲಿಗೆ ಆರು ಲಕ್ಷ ಆಗುತ್ತೆ.
ಮೂರು ಲಕ್ಷ ಮೂರು ಲಕ್ಷ ಮೂರು ಲಕ್ಷ ಹ್ಞೂ ಆರು ಲಕ್ಷ ಈ ವರ್ಷ ಮೀರಿ ಹೋಗಿರೋ ರೇಟ್ ಜಾಸ್ತಿ ಆಗೈತೆ ಈ ವರ್ಷ ಕಾಫಿದು.
ಹ್ಞೂ ಹ್ಞೂ ಹ್ಞೂ.
ವರ್ಷ ವರ್ಷ ಅಷ್ಟಿರಲ್ವಂತೆ
ಅಂದರೆ ಅಡಿಕೆ, ಮೆಣಸು ಇದೆಲ್ಲ ನೋಡಿದ್ರೆ ಸಮಗ್ರ ಕೃಷಿನಲ್ಲಿ ಯಥೇಚ್ಛವಾಗಿ ಲಾಭ ಗಳಿಸ್ಬೋದು ಎರಡು ಎಕರೆ ಜಮೀನಲ್ಲಿ ಅಂತ ನಿಮ್ಗೆ ಅನ್ಸಲ್ವಾ?
ಅನ್ಸುತ್ತೆ ಅನ್ಸುತ್ತೆ.
ಹ್ಞೂ
ಇನ್ನು ಇನ್ನು ಎರಡು ವರ್ಷ ಕಳೆದ್ರೆ ನಮಗೆ ಇದ್ರ ಪ್ರಾಫಿಟ್ ಎಲ್ಲ ಗೊತ್ತಾಗುತ್ತೆ.
ಹ್ಞೂ
ಈ ವರ್ಷ ಇನ್ನು ಮೊದಲೇ ಬೆಳೆಯೋರು ನಮ್ಗೆ ಇನ್ನೂ ಏನು ಗೊತ್ತಾಗ್ತಾ ಇಲ್ಲ.
ಹ್ಞೂ
ಇನ್ನು ಎರಡು ವರ್ಷ ಕಳೆದ್ರೆ ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ಭಾಗ ಬೆಳೆ ಎಲ್ಲದು ಬರುತ್ತೆ.
ಹ್ಞೂ
ಅಡಿಕೆ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಬಂದೈತೆ.
ಹ್ಞೂ
ಈಗ ಆರು ವರ್ಷ ತುಂಬಿ ಏಳನೇ ವರ್ಷ ಅಡಿಕೆ, ಮೆಣಸು ಕಾಫಿ ಒಂದು ವರ್ಷ.
ಹ್ಞೂ ಹ್ಞೂ
ಹಂಗಾಗಿ ಇನ್ನು ಎರಡು ವರ್ಷ ಕಳೆದ್ರೆ ಇದರಲ್ಲಿ ಏನು ಇನ್ಕಮ್ ಬರುತ್ತೆ ಅನ್ನೋದು ಇನ್ನೆರಡು ವರ್ಷ ಕಳೆದು ಹೇಳ್ಬೋದು, ಲೆಕ್ಕ ಮಾಡ್ಬೋದು.
ಲೆಕ್ಕ ಮಾಡಿಬಿಡ್ಬೋದು. ಈಗ ನಮ್ಮ ಗುಬ್ಬಿ ತಾಲೂಕು ಸಂಗನಹಳ್ಳಿ ಯುವ ರೈತ ಉಮೇಶ್ವರವರು ಈ ಸಮಗ್ರ ಕೃಷಿಯಲ್ಲಿ ಒಂದು ಎರಡು ಎಕರೆ ಅಡಿಕೆ ತೋಟದಲ್ಲಿ ಮೆಣಸು ಮತ್ತು ಕಾಫಿ ಮತ್ತು ಕೋಕೋ ಗಿಡವನ್ನೆಲ್ಲ ಹಾಕಿದ್ದಾರೆ. ಆದರೆ ಒಂದು ವರ್ಷ ಈಗಾಗಲೇ ಕಾಫಿಗೆ ಆಗಿರೋದ್ರಿಂದ ಈಗಾಗಲೇ ಫಸಲು ಕೂಡ ಶುರುವಾಗಿದೆ. ನಮ್ಮ ಬಯಲು ಸೀಮೆಯಲ್ಲಿ ಎಲ್ಲೆಲ್ಲ ಬೇರೆ ಬೇರೆ ಈ ಸಾಂಬಾರು ಪದಾರ್ಥಗಳನ್ನು ಬೆಳೆದು ಯಶಸ್ವಿಯಾಗಿರೋ ನಡುವೆ ಈಗ ಹೊಸದಾಗಿ ಈ ಕಾಫಿನ ಪರಿಚಯ ಮಾಡ್ತಾ ಇದ್ದಾರೆ ಅಲ್ಲಲ್ಲಿ. ಇವರು ಒಂದು ರೀತಿ ಮೊದಲೇ ಮಾಡಿದ್ದಾರೆ ಅಂತ ನಾನಾದರೂ ಹೇಳ್ತೀನಿ. ಇವ್ರಿಗೆ ಈಗಾಗಲೇ ಪರಿಚಯ ಮಾಡಿ ಈಗಾಗಲೇ ಫಸಲನ್ನು ಕೂಡ ಒಂದು ಎರಡು ಗಿಡದಲ್ಲಿ ನೋಡೋದ್ರಿಂದ ನಾವೆಲ್ಲೋ ಒಂದು ಕಡೆ ಮಾಡಿರೋ ಪ್ರಯತ್ನ ಯಶಸ್ವಿ ಆಗ್ಬೋದು ಅನ್ನೋ ಕೂಡ ಭರವಸೆ ಕೂಡ ಅವ್ರಿಗೆ ಹುಟ್ಟಿದೆ. ಈ ಬೆಳೆ ಅವರಿಗೆ ಕೈ ಹಿಡೀಲಿ, ಮತ್ತಷ್ಟು ಅವರು ನಮ್ಮ ಪ್ರದೇಶದಲ್ಲಿ ಕಾಫಿ ಬೆಳೆ ಬೆಳೆಗಾರರಿಗೆ ಇವರು ಮಾದರಿ ಆಗಲಿ ಅಂತ ನಾನಂತೂ ಹಾರೈಸ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.
ನಮಸ್ತೆ.